ಮೊದಲ ಘಟಕ ಕಡಲು ಅಂತ ಹೇಳಿ. ಕಡಲು ಅಂತ ಅಂದಾಗ ನಮ್ಗೆ ಸರ್ವೇ ಸಾಮಾನ್ಯವಾಗಿ ನೆನಪಾಗುವುದು ಮೀನುಗಾರಿಕೆ ಅನ್ನುವಂಥದ್ದು. ಇವತ್ತು ಆ ಕಡಲನ್ನು ನಂಬಿಕೊಂಡು, ಅದರ ಉತ್ಪಾದನೆಯನ್ನು ನಂಬಿಕೊಂಡು ಜೀಸ್ ಜೀವಿಸುವವರ ಸಂಖ್ಯೆ ಬಹಳಷ್ಟಾಗಿದೆ. ಯಾಕಂದರೆ ಮನುಷ್ಯನೂ ಸಹ ಪ್ರಕೃತಿಯ ಒಂದು ಅಂಗ ಅಂತ ಹೇಳ್ತೀವಿ. ಹೇಗೆ ನಾವು ಭೂಮಿ, ಆಕಾಶ, ಅಗ್ನಿ, ಗಾಳಿಗಳನ್ನ ಪೂಜಿಸ್ತೀವೋ ಹಾಗೆ ನೀರನ್ನು ಸಹ ದೇವರು ಅಂತ ಪೂಜಿಸ್ತೀವಿ. ಹೀಗಾಗಿ ಪ್ರಕೃತಿ ಮಧ್ಯದಲ್ಲಿರುವಂಥ ಕಡಲು ಸಹ ಮಾನವನ ಜೀವನದ ಆರಾಧನೆ ನೆಲೆಯಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಕಡಲು ಮನುಷ್ಯರ ಉಪಭೋಗಕ್ಕಾಗಿಯೇ ಇದೆ ಅನ್ನುವಂಥ ಸಂದರ್ಭ. ಕಡಲನ್ನು ನಾವು ಒಂದು ಪ್ರವಾಸಿ ತಾಣವಾಗಿಯೂ ನೋಡ್ತೀವಿ, ಹಾಗೆ ಉತ್ಪಾದನೆಯ ಒಂದು ಅಂಶವಾಗಿಯೂ ನೋಡ್ತಾ ಇರ್ತೀವಿ. ಅದರಂತೆಯೇ ಕಡಲನ್ನು ಹಲವು ಸಂಗತಿಗಳಿಗೆ ನಾವು ಹೋಲಿಸುವಂಥದ್ದು. ಕಡಲು, ಸಮುದ್ರವನ್ನು ಕಡಲಿನಂತೆ ಜ್ಞಾನ, ಬದುಕೆಂಬ ಕಡಲು, ಹೀಗೆ ಸಮುದ್ರವನ್ನು, ಕಡಲನ್ನು ಹಲವಾರು ಸಂಗತಿಗಳೊಂದಿಗೆ ಹೋಲಿಕೆ ಮಾಡ್ತೀವಿ. ಪ್ರಸ್ತುತ ಇಲ್ಲಿ ಕಡಲ ನೀರು ಅನ್ನುವಂಥ ಕವನವನ್ನು ಚನ್ನಣ್ಣ ವಾಲಿಕರವರು ಬರೆದಿರುವಂಥದ್ದು. ಆ ಕಡಲ ನೀರು ಅನ್ನುವಂಥ ಕವನವನ್ನು ಇವತ್ತು ನಾವು ನೋಡೋಣ. ಮೊದಲನೆಯದಾಗಿ ಕವಿ ಪರಿಚಯ. ಚನ್ನಣ್ಣ ವಾಲಿಕಾರವರು ಗುಲ್ಬರ್ಗ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಶಂಕರವಾಡಿಯಲ್ಲಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಜನಿಸ್ತಾರೆ. ಇವ್ರ ತಂದೆ ಹೆಸರು ಧೂಳಪ್ಪ, ತಾಯಿ ಸಾಬಮ್ಮ ಅಂತ. ತಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣವನ್ನು ಶಹಬಾದಿನಲ್ಲಿ, ಪಿ ಯು ಸಿ ಮತ್ತು ಬಿ ಎ ಪದವಿಯನ್ನು ಗುಲ್ಬರ್ಗಾದಲ್ಲಿ, ಎಮ್ ಎ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೀತಾರೆ. ಇವರ ಒಂದು ಮಹಾಪ್ರಬಂಧ, ಪಿ ಎಚ್ ಡಿ ಮಹಾಪ್ರಬಂಧ ಹೈದರಾಬಾದ್ ಕರ್ನಾಟಕದ ಗ್ರಾಮ ದೇವತೆಗಳ ಜಾನಪದೀಯ ಅಧ್ಯಯನ ಅನ್ನುವಂಥದ್ದು. ವೃತ್ತಿಯಲ್ಲಿ ಇವರು ಅಧ್ಯಾಪಕರು. ಯಾಕಂದರೆ ಇವರು ಪ್ರೌಢಶಾಲಾ ಶಿಕ್ಷಕರಾಗಿ, ನಂತರ ಕಾಲೇಜಿನ ಉಪನ್ಯಾಸಕರಾಗಿ, ಹಾಗೆ ತದನಂತರ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ನಿವೃತ್ತಿಯನ್ನು ಹೊಂದಿದರು. ಅಧ್ಯಾಪಕರಾದಂಥ ಇವರು ಸಾಹಿತ್ಯ ಕೃಷಿಯಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥದ್ದು. ಇವರ ಪ್ರಮುಖ ಕವನ ಸಂಕಲನಗಳು ಪ್ಯಾಂಥರ್ ಪದಗಳು, ಬಂಡೆದ್ದ ದಲಿತರ ಬೀದಿ ಹಾಡುಗಳು, ಮರದ ಮೇಲಿನ ಗಾಳಿ ಅಂತೆ ಕಥಾ ಸಂಕಲನಗಳನ್ನು ರಚನೆ ಮಾಡ್ತಾರೆ. ಕಪ್ಪು ಕಥೆಗಳು, ಕುತ್ತದಲ್ಲಿ ಬಿದ್ದವರ ಕಥೆಗಳು, ಹೆಪ್ಪು ಕಟ್ಟಿದ ಸಮುದ್ರ ಅನ್ನುವಂಥದ್ದು. ಹಾಗೆ ಕಾದಂಬರಿ ಒಂದು ಹೆಣ್ಣಿನ ಒಳಜಗತ್ತು, ಗ್ರಾಮ ಭಾರತ ಅಂತ. ಅಷ್ಟೇ ಅಲ್ಲದೆ ಅನೇಕ ಸಂಪಾದನಾ ಕೃತಿಗಳನ್ನು ಸಹ ರಚನೆ ಮಾಡಿದ್ದಾರೆ. ವ್ಯೋಮಯೋಮ ಅನ್ನುವಂಥ ಮಹಾಕಾವ್ಯವನ್ನು ರಚಿಸಿದ್ದಾರೆ. ಇವರ ಎಲ್ಲ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು ಇವರಿಗೆ ಲಭ್ಯ ಆಗಿವೆ. ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಾನಪದ ಅಕಾಡೆಮಿ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದವುಗಳು.
ಪ್ರಸ್ತುತ ಕವಿತೆಯನ್ನು ಚನ್ನಣ್ಣ ವಾಲಿಕಾರವರ ಕರಿತೆಲಿ ಮಾನವನ ಜೀಪದ ಅನ್ನುವಂಥ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆ ಕವನವನ್ನು ನೋಡೋಣ. ನಾನು ಆಗಲೇ ಹೇಳಿದ ಹಾಗೆ ಮನುಷ್ಯನ ಹಲವಾರು ಸಂಗತಿಗಳನ್ನು ಕಡಲೊಂದಿಗೆ, ಸಮುದ್ರದೊಂದಿಗೆ ಹೋಲಿಸುವಂಥದ್ದು. ಕಡಲಿನಂತೆ ಜ್ಞಾನ ಅಂದರೆ ಸಮುದ್ರದಂತೆ ಆಳಾಗಲ ಜ್ಞಾನ ಅನ್ನುವಂಥದ್ದು. ಹಾಗೆ ಇಲ್ಲಿ ಕವಿ ಮನುಷ್ಯನ ಬದುಕನ್ನು ಏನು ಅಂತಂದರೆ ಕಡಲಿಗೆ ಹೋಲಿಸಿ ಬರಿತಾ ಹೋಗುವಂಥದ್ದನ್ನು ನಾವು ನೋಡ್ತೀವಿ. ಕವನವನ್ನು ಗಮನಿಸೋಣ. ಕಡಲ ನೀರು ಕಲಕತಾವ, ಬಾಳಕತೆಯು ಹೇಳುತ್ತಾವ, ತೊರೆ ತೆರೆ ತೊರೆ ನೊರೆ ರಾಡಿ ಬುರುಗ ದಡಕ್ಕೆ ಬಂದು ಬಡಿಯತಾವ, ಬಡಿಯತಾವ ಹೊಡೆಯತಾವ ಹೋಳಿ ಹುಣ್ಣವಿ ಮಾಡತಾವ, ಮಾಡಿ ಮೀನ ಮೊಸಳೆ ಹಡಗ ಸುಳಿಗೆ ಹಾಕಿ ತುಳಿಯತಾವ. ಈ ಕಡಲು ನೀರು ಅಥವಾ ಕಡಲನ್ನೇ ಇಲ್ಲಿ ಮನುಷ್ಯನ ಜೀವನಕ್ಕೆ ಹೋಲಿಸ್ತಾರೆ ಕವಿಗಳು. ಮನುಷ್ಯನ ಜೀವನದ ಏಳು ಬೀಳುಗಳನ್ನು ಕವಿ ಕಡಲಿನ ನೀರಿಗೆ ಸಮೀಕರಿಸ್ತಾರೆ. ಕಡಲ ನೀರು ಕಲಕತಾವ, ಬಾಳ ಕತೆಯ ಹೇಳುತ್ತಾವ. ಸಮುದ್ರದ ಅಲೆಗಳು ಉಬ್ಬರೆಳಿತಗಳಲ್ಲಿ ಹೋಗುವಂಥದ್ದನ್ನು ನಾವೆಲ್ಲರೂ ಗಮನಿಸಿರ್ತೀವಿ. ನಮ್ಮ ಬದುಕು ಸಹ ಏನು ಅಂದರೆ ಆ ಕಡಲ ನೀರಿನ ಅಲೆಗಳಂತೆ ನಮ್ಮ ಬದುಕಿನ ಅಲೆಗಳ ಕಥೆಯನ್ನು ಹೇಳ್ತದೆ ಅಂತ. ಹೇಗೆ ಕಡಲ ನೀರು ಕಲಕ್ತಾ ಇರ್ತದೆ, ಅದು ನಮ್ಮ ಪ್ರತಿಯೊಬ್ಬರ ಬಾಳ ಕಥೆಯನ್ನು ಹೇಳ್ತದೆ ಅಂತ. ಅಂದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಸುಖ ದುಃಖಗಳ ಕಥೆ ಅನ್ನುವಂಥದ್ದು ಇದೇ ಇರ್ತದೆ ಅಂತ. ತೆರೆ ತೊರೆ ನೊರೆ ರಾಡಿ ಬುರುಕ ದಡಕ ಬಂದು ಬಡಿಯತಾವ. ಅದೇ ಥರ ಏನು ಅಂತಂದರೆ ತೆರೆಗಳು, ಸಣ್ಣ ಪುಟ್ಟ ತೆರೆಗಳು, ದೊಡ್ಡ ದೊಡ್ಡ ಅಲೆಗಳು ಬರ್ತಾವೆ. ಹಾಗೆ ಬರ್ತಿರಬೇಕಾದರೆ ಎಷ್ಟೋ ರಾಡಿಯನ್ನು, ಕಸವನ್ನು ತೆಗೆದುಕೊಂಡು ಬರ್ತಾ ಇರ್ತವೆ. ಬುರುಗು ಬರ್ತದೆ, ಆ ನೀರಿನ ಬುರುಗನ್ನು ನಾವು ಗಮನಿಸಿರ್ಬೋದು. ಆ ನೀರಿನ ಬುರುಗು ಬಂದು ದಂಡೆಗೆ ಎಲ್ಲ ಬಿಟ್ಟು ಹೋಗುತ್ತವೆ. ಹಾಗೆ ಮನುಷ್ಯನ ಬದುಕಲ್ಲಿ ಏನು ಅಂತಂದರೆ ಅನೇಕ ಕಷ್ಟಗಳು ಏನು ಅಂತಂದರೆ ಆ ಕಸದ ಹಾಗೆ ಬರ್ತದೆ, ಮತ್ತೆ ಅಲ್ಲಿಂದ ಹೊರಟು ಹೋಗ್ತದೆ. ಹೇಗೆ ಸಮುದ್ರದ ಅಲೆಗಳು ಆ ಕಸವನ್ನು ಹೊರಗೆ ತಂದು ಹಾಕ್ತಾವೋ ಮತ್ತೆ ಅದೇ ರೀತಿ ಮತ್ತೆ ಇನ್ನೊಂದು ಸರಿ ಬಂದಾಗ ಒಳಗೆ ತೊಗೊಂಡು ಹೋಗ್ತಾವೆ. ಮನುಷ್ಯನಲ್ಲಿ ಬದುಕಿನಲ್ಲೂ ಕಷ್ಟ ಸುಖಗಳು ಸಹ ಅದರಂತೆ ಅಂತ. ಒಮ್ಮೆ ಬಂತ ಮತ್ತೆ ಕಷ್ಟ ಅಂತ ಬಂದಾಗ ಮತ್ತೆ ಸುಖ ಬರ್ತದೆ, ಮತ್ತೆ ಸುಖ ಅಂದಾಗ ಮತ್ತೆ ಕಷ್ಟ ಬರ್ತಾ ಇರ್ತದೆ. ಬರೋದು ಹೋಗುವ ಈ ಒಂದು ಪ್ರಕ್ರಿಯೆ ಮನುಷ್ಯನ ಬದುಕಿನಲ್ಲಿ ಏನು ಅಂದರೆ ಇದ್ದೇ ಇರ್ತಾವ ಅಂತ. ಹೇಗೆ ಕಸವನ್ನು ದಂಡೆಗೆ ತಂದು ಹಾಕ್ತದೋ ಅಲೆಗಳು, ಹಾಗೆ ಮತ್ತೆ ಒಳಗಡೆ ತೆಗೆದುಕೊಳ್ಳೋ ಹಾಗೆ ಅಂತ. ಬಡಿಯತಾವ ಹೊಡೆಯತಾವ ಹೋಳಿ ಹುಣ್ಣಿವಿ ಮಾಡ್ತಾವ. ಒಮ್ಮೊಮ್ಮೆ ಸಮುದ್ರದ ಅಲೆಗಳು ಸಮುದ್ರದ ನೀರು ಸಾಕಷ್ಟು ರಭಸವಾಗಿ ಜೋರಾಗಿ ಅಲೆಗಳೊಂದಿಗೆ ಬಿರುಗಾಳಿ ಸಹಿತ ಗಾಳಿ ಸಹಿತ ಏನು ಅಂತಂದರೆ ಬಂದು ಹೋಳಿ ಹುಣ್ಣಿಮೆ ಮಾಡ್ತಾವೆ. ಹೋಳಿ ಹುಣ್ಣಿಮೆ ಮಾಡ್ತಾವೆ ಅಂತಂತಂದರೆ ನಾವು ಹೋಳಿ ಹುಣ್ಣಿಮೆಯಲ್ಲಿ ಅಂದರೆ ಒಂದು ರೀತಿ ಬಾಯಿ ಬಡ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಎಷ್ಟೋ ಸತಿ ಮನುಷ್ಯನು ಎದೆಗುಂದೋ ಅಷ್ಟರ ಮಟ್ಟಿಗೆ ಆತನಿಗೆ ಕಷ್ಟಗಳು ಬರುವಂಥದ್ದನ್ನು ನೋಡ್ತೀವಿ. ಇನ್ನೇನು ಬಾಳೆ ಗೋಳಾಗಿ ಹೋಯ್ತಲ್ಲ ಅನ್ನುವಷ್ಟರ ಮಟ್ಟಿಗೆ ನಾವು ಸಂಕಟಗಳನ್ನು ಅನುಭವಿಸ್ತಾ ಇರ್ತೀವಿ. ಮಾಡಿ ಮೀನ ಮೊಸಳೆ ಹಡಗ ಸುಳಿಗೆ ಹಾಕಿ ತುಳಿಯುತ್ತಾವ. ಎಷ್ಟೋ ಸಾರಿ ನಾವು ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ ಒಂದಾದ ಮೇಲೆ ಒಂದು ಘಟನೆಗಳು ಮನುಷ್ಯನನ್ನು ಪರೀಕ್ಷೆ ಮಾಡೋದಕ್ಕೆ ಒಂದರ ಮೇಲೆ ಒಂದು ಬಂದೇ ಬರ್ತಾವ ಅಂತ. ನಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡೋದಕ್ಕೆ, ತುಳಿಯೋದಕ್ಕೆ ನಮ್ಮ ಸುತ್ತಮುತ್ತ ಇರುವಂಥ ಋಣಾತ್ಮಕ ಶಕ್ತಿಗಳು ಪ್ರಯತ್ನ ಪಡ್ತಾನೆ ಇರ್ತಾವೆ ಅಂತ. ಅದಕ್ಕೆ ಒಂದು ಕಡೆ ಹಿರಿಯರು ಹೇಳ್ತಾರೆ, ಕಷ್ಟಗಳು ಎಂಥವ್ರಿಗೆ ಬರ್ತಾವ ಅಂದ್ರೆ ಎದುರಿಸುವ ಶಕ್ತಿ ಇರುವಂಥ ವ್ಯಕ್ತಿಗೆ ಮಾತ್ರ ಏನು ಅಂದರೆ ಕಷ್ಟಗಳು ಬರ್ತಾವೆ ಅಂತ. ಆ ರೀತಿ ಕಡಲ ನೀರು ಹೇಗೆ ಅಬ್ಬರದಿಂದ ಜೋರಾಗಿ ಬಂದು ನಂತರ ಪ್ರಶಾಂತವಾಗಿ ಹಿಂದೆ ಹೊರಟು ಹೋಗ್ತದೋ ಹಾಗೆ ಮನುಷ್ಯನ ಬಾಳಲ್ಲೂ ಈ ಕಷ್ಟಗಳು ಏಳು ಬೀಳುಗಳು ಏನು ಅಂತಂದರೆ ಬರುವಂಥದ್ದು ಅಂತ. ತುಳಿದು ಊರು ಕೇರಿ ನುಗ್ಗಿ ನೀರು ಕುಡಿದು ಡೇಕತಾವ, ಡೇಕತಾವ ತೇಕತಾವ ನೀರು ನೀರು ಮಾಡ್ತಾವ, ನೀರು ನೀರು ಮಾಡಿ ಕೊನೆಗೆ ಹಾವಿನಂತೆ ಬೀಳ್ತಾವ, ಬಿದ್ದು ಬಿತ್ತಿ ಆವಿಯಾಗಿ ಮುಗಿಲ ಮನೆಯು ಸೇರ್ತಾವ, ಸೇರಿ ಅಳ್ಳಿ ಅಳ್ಳಿ ಮೋಡ ಗಾಡಿಯೊಡನೆ ಏಳ್ತಾವ. ಮನುಷ್ಯನಿಗೆ ದುಃಖಗಳು, ತೊಂದರೆಗಳು, ಕಷ್ಟಗಳು ಅನ್ನುವಂಥದ್ದು ಮೇಲಿಂದ ಮೇಲೆ ಬಂದಾಗ ಆತನನ್ನು ತುಳಿದು ತುಳಿದು ಅಂತ ಊರ ಕೇರಿ ನುಗ್ಗುತ್ತಾವೆ. ಏನು ಮಾಡಬೇಕು ಅಂತ ತೋಚದೇ ಇರುವಷ್ಟರ ಮಟ್ಟಿಗೆ ಆತನನ್ನು ಹತಾಶನನ್ನಾಗಿ ಮಾಡ್ತಾವೆ ಅಂತ. ಡೇಕತಾವ ತೇಕತಾವ ನೀರು ನೀರು ಮಾಡುತ್ತಾವೆ, ಬದುಕೇ ಸಾಕು ಹೋಗಬೇಕು ಅನ್ನುವಷ್ಟರ ಮಟ್ಟಿಗೆ ಆತನಲ್ಲಿ ಜಿಗುಪ್ಸ ಮನೋಭಾವನೆಯನ್ನು ಹುಟ್ಟಿಸ್ತಾವೆ. ನೀರು ನೀರು ಮಾಡಿ ಕೊನೆಗೆ ಹಾವಿನಂತೆ ಬೀಳ್ತಾವೆ. ಕೊನೆಗೆ ಆ ಕಷ್ಟಗಳು ಹಾವಿನಂತೆ ಬೀಳುತ್ತಾವೆ. ನೀರು ನೀರು ಮಾಡಿ ನಾವು ಅನುಭವಿಸೋದಕ್ಕೆ ಆ ಕಷ್ಟಗಳನ್ನು ಎದುರಿಸಿ ಗಟ್ಟಿಯಾಗಿದ್ದರೆ ಕಷ್ಟಗಳೂ ಸಹ ನಮ್ಮಿಂದ ದೂರ ಓಡೋದಕ್ಕೆ ಪ್ರಯತ್ನ ಪಡ್ತಾವೆ ಅಂತ ಇಲ್ಲಿ ಕವಿ ಹೇಳುವಂಥದ್ದು. ಎಂಥ ಅಬ್ಬರ ಬರಲಿ, ಎಂಥ ಅಲೆಗಳು ಬರಲಿ, ಅವುಗಳನ್ನು ಎದುರಿಸುವಂಥ ಶಕ್ತಿಯನ್ನು ಮನುಷ್ಯ ಏನು ಅಂದರೆ ಬೆಳೆಸ್ಕೊಳ್ಬೇಕು ಅಂತ. ಅಂದಾಗ ಮಾತ್ರ ಆತ ಮುಂದೆ ಬರೋದಕ್ಕೆ ಸಾಧ್ಯ ಅಂತ. ಸಣ್ಣ ಪುಟ್ಟ ಕಷ್ಟಗಳಿಗೆ, ತೊಂದರೆಗಳಿಗೆ ಹೆದರಿ ಆತ ಹಿಂದೆ ಸರಿದ್ಬಿಟ್ರೆ ಬದುಕಲ್ಲಿ ಮುಂದೆ ಬರೋದು ಕಠಿಣ ಆಗ್ತದೆ. ಹೀಗಾಗಿ ಛಲ ಬಿಡದೆ ಆ ಕಷ್ಟಗಳನ್ನು ಎದುರಿಸೋದಕ್ಕೆ ಕಲಿತ್ರೆ ಆ ಕಷ್ಟಗಳೇ ಇವನನ್ನು ನೋಡಿ ದೂರ ಓಡಿ ಹೋಗ್ತಾವೆ ಅನ್ನುವಂಥದ್ದು. ಬಿದ್ದು ಬಿತ್ತಿ ಆವಿಯಾಗಿ ಮುಗಿಲ ಮನೆಯ ಸೇರುತ್ತಾವ, ಸೇರಿ ಅಳ್ಳಿ ಅಳ್ಳಿ ಮೋಡ ಗಾಳಿಯೊಡನೆ ಏಳುತ್ತಾವೆ.
ಎಷ್ಟೇ ಕಷ್ಟ ಅನ್ನುವಂಥದ್ದು ಬಂದರೆ ಆ ಸುಖ ಅನ್ನುವಂಥ ಮಳೆಯನ್ನು ಸುರಿಸಲೇಬೇಕು ಅಂತ. ಸಮುದ್ರದ ನೀರು ಆವಿಯಾಗಿ ಮೋಡವಾಗಿ ಮತ್ತೆ ಮಳೆಯಾಗಿ ಧರೆಗೆ ಸುಳಿಯುವಂಥದ್ದು ಅಂತ. ಹಾಗೆ ಮನುಷ್ಯ ಎಷ್ಟೇ ಕಷ್ಟಗಳನ್ನು ಎದುರಿಸಿದ್ರೂ ಸಹ ನಂತರ ಅದರ ಪರಿಣಾಮ ಏನು ಅಂದರೆ ಒಳ್ಳೆಯದೇ ಆಗಿರ್ತದೆ, ಆ ಸಂತೋಷವೇ ಇರ್ತದೆ ಅಂತ. ಹೇಗೆ ಆ ಹಳ್ಳ ಕೊಳ್ಳಗಳೆಲ್ಲ ಅನೇಕ ತೊಂದರೆಗಳನ್ನು ಎದುರಿಸ್ತಾ ಅನೇಕ ಕಷ್ಟಗಳನ್ನು ದಾಟ್ತಾ ಕೊನೆಗೆ ಸಮುದ್ರವನ್ನು ಸೇರಿ ಸಾರ್ಥಕ ಮನೋಭಾವವನ್ನು ಅನುಭವಿಸ್ತವೆ. ಹಾಗೆ ಇಲ್ಲೂ ಮನುಷ್ಯ ಅನೇಕ ಕಷ್ಟಗಳನ್ನು ತೊಂದರೆಗಳನ್ನು ಅನುಭವಿಸಿದ ಮೇಲೂ ಏನು ಅಂದರೆ ಒಳ್ಳೆಯ ಪ್ರತಿಫಲವನ್ನೇ ಆತ ಪಡೀತಾನೆ ಅಂತ. ಏಳ್ತಾವ ಬೀಳತಾವ ಬಣ್ಣ ಬಣ್ಣ ಮಾಡತಾವ, ಮಾಡಿ ಕಾಡಿ ಕೆಡಿಸಿ ನೋಡಿ ನೀರಿನಂಗ ಹಾಡತಾವ, ಹಾಡಿ ಹುಲಿಗಳಂತೆ ಇದ್ದು ಆಕಳಂತೆ ಕಾಣತಾವ. ಏಳತಾವ ಬೀಳತಾವ ಬಣ್ಣ ಬಣ್ಣ ಮಾಡತಾವ. ಕಷ್ಟಗಳನ್ನು ಬಹಳಷ್ಟು ಗಟ್ಟಿಯಾಗಿ ಛಲದಿಂದ ಎದುರಿಸಿದರೆ ಆ ಮನುಷ್ಯ ತನ್ನ ಮುಂದೆ ಜೀವನದಲ್ಲಿ ಏನು ಅಂತಂದರೆ ಒಳ್ಳೆಯ ಫಲವನ್ನೇ ಬಣ್ಣ ಬಣ್ಣ ಮಾಡ್ತಾವ, ಒಳ್ಳೆಯ ಸಂತೋಷ ಸುಖ ಆನಂದವನ್ನೇ ಆತ ಪಡಿತಾನೆ ಅಂತ. ಮಾಡಿ ಕಾಡಿ ಕೆಡಿಸಿ ನೋಡಿ ನೀರಿನ ನೀರು ನಂಗ ಹಾಡ್ತಾವ. ಎಷ್ಟು ಅನೇಕ ಕಷ್ಟಗಳು ಸ ತೊಂದರೆಗಳು ನಮ್ಮನ್ನು ಸಾಕು ಸಾಕು ಮಾಡಿದರೂ ಸಹ ಹಾಡಿ ಹುಲಿಗಳಂತೆ ಇದ್ದು ಆಕಳಂತೆ ಕಾಣ್ತಾವ. ಅಲೆಗಳು ಜೋರಾಗಿ ಬರಬೇಕಾದ್ರೆ ಎಷ್ಟು ರಭಸದಿಂದ ಬರ್ತಾವೋ ಅಷ್ಟೇ ಇಳಿದು ಹೋಗ್ತಾವೆ. ಅದಕ್ಕೆ ಹುಲಿಯಂತೆ ಬಂದು ಆಕಳಂತೆ ಕಷ್ಟಗಳು ಸಹ ದೊಡ್ಡದಾಗಿ ಮಂಜಿನಂತೆ ಬಂದು ನೀರಿನಂತೆ ಕರಗಿ ಹೋಗ್ಬಿಡ್ತಾವ ಅಂತ. ಬೆಟ್ಟದಂತೆ ಬಂದು ನೀರಿನಂತೆ ಮಂಜಿನಂತೆ ಕರಗಿ ಹೋಗಿಬಿಡ್ತಾವೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಆದರೆ ಆ ಬೆಟ್ಟ ಮಂಜಾಗಿ ಕರಗಾಗುವತನ ಏನು ಅಂದರೆ ನಮಗೆ ಆ ತಾಳ್ಮೆ ಅನ್ನುವಂಥದ್ದು ಇರಬೇಕು ಅಂತ. ಭೂಮಿಗೇನು ಆದರೂನು ಕಳ್ಳನಂತೆ ಮಲಗುತ್ತಾವ, ಮಲಗಿ ಬುರುಗು ಬುರುಗು ಮಾಡಿ ನಿಚ್ಚ ನೀರು ಕಲಕತಾವ, ಕಲಕತಾವ ತುಳಕತಾವ ಹಿಂಗೆ ಕತೆಯ ಹೇಳತಾವ. ಆ ಸಮುದ್ರದ ಅಲೆಗಳು ಬಂದು ಹೋದ್ರೂ ಭೂಮಿಗೇನಾಗ್ತದೆ ಅನ್ನೋದನ್ನು ನಾವು ಯಾವತ್ತೂ ವಿಚಾರ ಮಾಡೋದಿಲ್ಲ. ಹಾಗೆ ಆ ಕಷ್ಟಗಳನ್ನುವಂಥದ್ದು ಯಾವುದೇ ಮನುಷ್ಯನನ್ನು ನೋಡಿ ಬರೋದಿಲ್ಲ. ನಾವು ಹೇಳ್ತಾ ಇರ್ತೀವಿ ಕಷ್ಟಗಳು ಮನುಷ್ಯನ್ಗಲ್ದೆ ಕ ಕಲ್ಲಿಗೆ ಬರ್ತದೇನೋ ಮರಕ್ಕೆ ಬರ್ತದೇನೋ ಅಂತ ಹೇಳಿ. ಹಾಗೆ ಕಷ್ಟ ಸುಖಗಳನ್ನೋದು ಯಾವುದೇ ಮನುಷ್ಯನನ್ನು ನೋಡಿ ಬರುವಂಥದ್ದಲ್ಲ. ಹೇಗೆ ಅಲೆಗಳು ಭೂಮಿಯನ್ನು ಗಮನಿಸದೆ ಎಷ್ಟು ಮ ಜೋರಾದಂಥ ಅಲೆಗಳು ಬಂದು ಭೂಮಿ ಮೇಲಿರುವಂಥ ಎಷ್ಟೋ ಸಂಗತಿಗಳನ್ನು ನಾಶ ಮಾಡ್ತಾವೆ, ಅದು ಭೂಮಿಯ ಬಗ್ಗೆ ಎಂದೂ ಯೋಚನೆ ಮಾಡೋದಿಲ್ಲ. ಹಾಗೆ ನಮಗೂ ತೊಂದರೆಗಳು ಬಂದಾಗ ಅವನಿಗೆ ಇವನಿಗೆ ಅಂತ ಏನಿರೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನು ಭೂಮಿ ಮೇಲೆ ಬಂದಾಗ ಕಷ್ಟ ಸುಖಗಳನ್ನು ಎರಡೂ ಸಮಾನವಾಗಿ ಅನುಭವಿಸಲೇಬೇಕು ಅಂತ.
ಕಲಕತಾವ ತುಳುಕತಾವ ಹಿಂಗೆ ಕತೆ ಹೇಳುತ್ತಾವೆ. ಇದು ಕೇವಲ ನನ್ನ ಜೀವನದ ಕಥೆಯಲ್ಲ, ಇದು ಪ್ರತಿಯೊಬ್ಬ ಮನುಷ್ಯನ ಜೀವನದ ಕಥೆ ಅಂತ ಇಲ್ಲಿ ಕವಿ ಹೇಳ್ತಾರೆ. ಯಾರು ಕಷ್ಟವಿಲ್ಲದೆ ಇಡೀ ಭೂಮಿಯ ಮೇಲೆ ಸುಖ ಪಡುವಂಥ ವ್ಯಕ್ತಿ ಯಾರೂ ಇಲ್ಲೇ ಇಲ್ಲ ಅಂತ. ಎಂಥ ಶ್ರೀಮಂತ ವ್ಯಕ್ತಿ ಇದಾನ ಅಂತಂದರೂ ಅವನಿಗಾದ್ರೂ ಕೊನೆ ಪಕ್ಷ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳು ಇದ್ದೇ ಇರ್ತಾವಂತ. ಭೂಮಿ ಮೇಲೆ ಯಾರೂ ಪರಿಪೂರ್ಣವಾಗಿ ಸುಖದಿಂದ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ಕವಿ ಹೇಳ್ತಾರೆ. ಒಟ್ಟಾರೆ ಮನುಷ್ಯ ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಅನೇಕ ತೊಂದರೆಗಳು ಬರೋದು ಸಹಜ. ಆ ತೊಂದರೆಗಳನ್ನು, ಕಷ್ಟಗಳನ್ನು ಎದುರಿಸುವಂಥ ಮನಸ್ಸು ಮಾಡಬೇಕು. ಯಾವಾಗ ಆ ರೀತಿ ಕಷ್ಟ ಎದುರಿಸ್ತಾನೋ ಆತ ಒಳ್ಳೆ ಫಲಿತಾಂಶವನ್ನೇ ಪಡಿತಾನೆ. ಮುಂದೆ ಆತನ ಮನುಷ್ಯ ಆತನ ಜೀವನವನ್ನು ಸಾರ್ಥಕತೆಯನ್ನು ಪಡೆದುಕೊಳ್ತಾನೆ ಅಂತ. ಅದಕ್ಕೆ ಯಾವಾಗಲೂ ನಾವು ದೈಹಿಕವಾಗಿ ಆಗಲಿ ಮಾನಸಿಕವಾಗಿ ಆಗಲಿ ಬಹಳಷ್ಟು ಗಟ್ಟಿಯಾಗಿರಬೇಕು, ಸಮರ್ಥರಾಗಿರಬೇಕು ಅನ್ನುವಂಥದ್ದನ್ನು ಈ ಒಂದು ಪದ್ಯ ನಮಗೆ ತಿಳಿಸಿಕೊಡ್ತದೆ. ಧನ್ಯವಾದಗಳು.